ಹುಡ್ಸಿದಪ್ಪನ್ನೇ ಕಾಲಲ್ಲಿ ಹೊಡೆದ್ರೆ ಹೆಂಗಿರುತ್ತೆ? ಇದೇ ರೀತಿ ಬಾಂಗ್ಲಾದೇಶ ಇವತ್ತು ನಮ್ಮ ಇಂಡಿಯಾಗ ಮಾಡ್ತಾ ಇದೆ. ಬಾಂಗ್ಲಾದೇಶ್ ಹುಟ್ಟಕ್ಕೆ ನಮ್ಮ ಇಂಡಿಯಾನೇ ಕಾರಣ. 1971ರಲ್ಲಿ ನಮ್ಮ ಇಂಡಿಯಾ ಪಾಕಿಸ್ತಾನ ಜೊತೆ ವಾರ್ ಮಾಡಿ ಬಾಂಗ್ಲಾದೇಶ್ನ ಸಪರೇಟ್ ಕಂಟ್ರಿ ಆಗಕ್ಕೆ ಹೆಲ್ಪ್ ಮಾಡಿತ್ತು. ಆ ಟೈಮಲ್ಲಿ ನಮ್ಮ ಇಂಡಿಯಾದ 3800 ಜನ ಸೈನಿಕರು ಅವ್ರ ಪ್ರಾಣ ಕಳ್ಕೊಂತಾರೆ, ಮತ್ತೆ 9800 ಜನ ಸೈನಿಕರು ಗಾಯಗೊಳ್ತಾರೆ. ಇಷ್ಟೆಲ್ಲ ಹೆಲ್ಪ್ ಮಾಡಿರೋ ಇಂಡಿಯಾಗೆ ಇವತ್ತು ಬಾಂಗ್ಲಾದೇಶ ತಿರುಗಿ ಬಿದ್ದಿದೆ. ಯಾಕಂದ್ರೆ ಚೈನಾ ಜೊತೆ ಸಂಬಂಧ ಬೆಳೆಸ್ಕೊಳಕ್ಕೆ. ಏಪ್ರಿಲ್ ಅಲ್ಲಿ ಬಾಂಗ್ಲಾದೇಶ ನಮ್ಮ ಇಂಡಿಯಾಯಿಂದ ಎಕ್ಸ್ಪೋರ್ಟ್ ಆಗ್ತಿದ್ದ ರೆಡಿಮೇಡ್ ಗಾರ್ಮೆಂಟ್ಸ್ ಮತ್ತೆ ಯಾರನ್ನ ರಿಸ್ಟ್ರಿಕ್ಟ್ ಮಾಡ್ತಾನೆ. ಬಾಂಗ್ಲಾದೇಶ್ನ ಇಂಟೀರಿಯಂ ರೂಲರ್ ಆಗಿರೋ ಮಹಮ್ಮದ್ ಯೂಸುಫ್ ಚೈನಾದಲ್ಲಿ ಹೋಗ್ಬಿಟ್ಟು ಚೈನಾದವ್ರಿಗೆ ನೀವಿವಾಗ ಇಂಡಿಯಾನ ಡೈರೆಕ್ಟ್ ಆಗಿ ಆಕ್ಸೆಸ್ ಮಾಡ್ಬೋದು ಅಂತ ಹೇಳಿ ಬಂದಿದ್ದಾನೆ. ಅಂದ್ರೆ ಈ ತ್ರಿಪುರ, ಅಸ್ಸಾಮು, ಮೇಘಾಲಯ, ಮಿಜೋರಾಮು ಇವೆಲ್ಲನೂ ಬಾಂಗ್ಲಾದೇಶ್ ಬಾರ್ಡರ್ ಬರ್ತವೆ. ಅವರು ನಮ್ಮ ಇಂಡಿಯಾನ ಈಸಿಲಿ ಆಕ್ಸೆಸ್ ಮಾಡ್ಬೋದು. ಇವರು ಚೈನಾಗೆ ಬಾಂಗ್ಲಾದೇಶ್ನ ಯೂಸ್ ಮಾಡ್ಕೊಂಡು ನೀವು ಇಂಡಿಯಾನ ಆಕ್ಸೆಸ್ ಮಾಡ್ಬೋದು ಅಂತ ಹೇಳಿ ಬಂದಿದ್ದಾನೆ. ಇದು ಹೆಂಗಾಗುತ್ತೆ ಅಂದ್ರೆ, ಪಕ್ಕದ ಮನೇಲಿರೋ ಒಂದು ನಾಯಿ ನಮ್ಮ ಟೆರೆಸ್ನ ಯೂಸ್ ಮಾಡ್ಕೊಂಡು ಡೈಲಿ ನಮ್ಮ ಮನೆ ಒಳಗೆ ಬರ್ತಾ ಇತ್ತು. ಈಗ ಆ ನಾಯಿ ಏನ್ ಮಾಡಿದೆ, ಒಂದು ಬೀದಿ ನಾಯಿನೂ ಕರ್ಕೊಂಡ್ ಬಂದ್ಬಿಟ್ಟು ನಮ್ಮ ಟೆರೆಸ್ ಒಳಗೆ ನುಗ್ಸ್ತಿದೆ. ಅದಕ್ಕೆ ನಮ್ಮ ಇಂಡಿಯಾ ಇದಕ್ಕೆ ಸರಿಯಾಗಿ ರಿಪ್ಲೈ ಕೊಟ್ಟಿದೆ. 770 ಕೋಟಿಯಷ್ಟು ಇಂಪೋರ್ಟು ನಾವು ಬಾಂಗ್ಲಾದೇಶದಿಂದ ಮಾಡ್ಕೊಂತಾ ಇದ್ವಿ, ಅದನ್ನ ಕಂಪ್ಲೀಟ್ಲಿ ಸ್ಟಾಪ್ ಮಾಡಿದೆ. ಮತ್ತೆ ಈ ತ್ರಿಪುರ, ಅಸ್ಸಾಮು, ಮಿಜೋರಾಮ್ದು ಬಾರ್ಡರ್ನ ಕಂಪ್ಲೀಟ್ಲಿ ಬ್ಲಾಕ್ ಮಾಡಿದೆ. ಇವಾಗ ನಮ್ಮ ಟೆರೆಸ್ನ ಯಾವ ನಾಯಿ, ಬೀದಿ ನಾಯಿ ಯಾರು ಕೂಡ ಆಕ್ಸೆಸ್ ಮಾಡೋಕ್ಕಾಗಲ್ಲ. ನಮ್ಮ ಇಂಡಿಯಾ ಸೈಲೆಂಟ್ ಆಗಿರುತ್ತೆ ಅಂದ್ರೆ ನಮ್ ವೀಕ್ನೆಸ್ ಅಲ್ಲ. ನಮಗೆ ಗೊತ್ತು ಟೈಮ್ ಬಂದಾಗ ಯಾವ ರೀತಿ ತಿರುಗಿ ಬೀಳಬೇಕು, ಯಾವ ರೀತಿ ಸ್ಟ್ರಾಂಗ್ ಆಗಿ ನಿಂತ್ಕೊಬೇಕು ಅಂತ.